RCB ತಂಡಕ್ಕೆ ರೋಹಿತ್ ಶರ್ಮಾ ನಾಯಕ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. IPL 2025 mega ಆಕ್ಷನ್ನು ಇದೇ ಡಿಸೆಂಬರಲ್ಲಿ ನಡೆಯುತ್ತಿದೆ. ಡಿಸೆಂಬರಲ್ಲಿ ಸ್ಟಾರ್ ಆಟಗಾರರು ಆಕ್ಷನಲ್ಲಿ ಬರೋ ಸಾಧ್ಯತೆ ಜಾಸ್ತಿ. ಅದರಲ್ಲೂ ಮೆಗಾ ಆಕ್ಷನ್ ಆಗಿರೋ ಕಾರಣ ಹಲವಾರು ಜನ, ಅದರಲ್ಲೂ ನಮ್ಮ ಟೀಮ್ ಇಂಡಿಯಾದ ನಾಯಕ ರೋಹಿತ್ ಶರ್ಮಾ ಅವರು ಆಕ್ಷನಲ್ಲಿ ಬರೋ ಸಾಧ್ಯತೆ ಜಾಸ್ತಿ ಇದೆ. ಈ ಆಕ್ಷನಲ್ಲಿ ರೋಹಿತ್ ಶರ್ಮಾ ಅವ್ರನ್ನ ಪರ್ಚೇಸ್ ಮಾಡೋಕ್ಕೆ ಹಲವಾರು ಟೀಮ್ಗಳು, ಹೇಳಬೇಕಂದ್ರೆ ಇನ್ನುಳಿದ ಮುಂಬೈನೂ ರೀಪರ್ಚೇಸ್ ಮಾಡ್ಬೋದು. 10 ಟೀಮ್ಗಳು ಕೂಡ ಪರ್ಚೇಸ್ ಮಾಡೋಕ್ಕೆ ಐಡಿಯಾಗಳನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಒಬ್ಬ ಸ್ಫೋಟಕ ಆಟಗಾರ, ಟೀಮ್ ಇಂಡಿಯಾದ ಕ್ಯಾಪ್ಟನ್, ಸಖತ್ತಾಗಿ ಆಡ್ತಾರೆ, ಐದು ಬಾರಿ ಚಾಂಪಿಯನ್ಸ್ ಮಾಡಿಸಿರುವಂಥ ನಾಯಕ. ಇವರು ರಿಲೀಸ್ ಆದರೆ ಆಕ್ಷನಿಗೆ ಬಂದರೆ ಹೈಯೆಸ್ಟ್ ಅಮೌಂಟಿಗೆ ಹೋಗ್ತಾರೆ ಅಂತಲೇ ಹೇಳ್ಬೋದು. ಇವ್ರ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಎಲ್ಲ ಟೀಮ್ಗಳು ಕಾಯ್ತಿದ್ದಾರೆ. ನಮ್ಮ RCB ತಂಡನೂ ಕೂಡ ಕಾಯ್ತಾ ಇದೆ. ಇದಕ್ಕೋಸ್ಕರ RCB ತಂಡ ಒಂದು ಬೆಸ್ಟ್ ಸ್ಟ್ರಾಟಜಿನ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಬರ್ತಿರೋ ಮಾಹಿತಿ ಪ್ರಕಾರ ಪರ್ಸ್ ಬ್ಯಾಲೆನ್ಸ್, ಟೀಮ್ಗಳ ಪರ್ಸ್ ಬ್ಯಾಲೆನ್ಸು ಜಾಸ್ತಿ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ರೋಹಿತ್ ಶರ್ಮಾ ಅವ್ರನ್ನ ಹೇಗಾದರೂ ಪರ್ಚೇಸ್ ಮಾಡಬೇಕು. ಟೀಮ್ ಇಂಡಿಯಾ, ನಮ್ಮ RCB ತಂಡಕ್ಕೆ ಒಬ್ಬ ನಾಯಕ ಬೇಕಾಗಿರ್ತಾರೆ. ಆ ಕಾರಣಕ್ಕೋಸ್ಕರ RCB ತಂಡನೇ ಇವರು ಸೇರಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ RCB ತಂಡ ರೋಹಿತ್ ಶರ್ಮಾ ಅವರು ಹೇಗಾದರೂ ಪರ್ಚೇಸ್ ಮಾಡಬೇಕನ್ನೋ ಕಾರಣಕ್ಕೆ ದಿನೇಶ್ ಕಾರ್ತಿಕ್ ಮತ್ತು ವಿರಾಟ್ ಕೊಹ್ಲಿ, ಟೀಮ್ ಮ್ಯಾನೇಜ್ಮೆಂಟ್ ಎಲ್ಲ ಡಿಸ್ಕಷನ್ ನಡೆಸಿ ರೋಹಿತ್ ಶರ್ಮಾ ಈ ಆಕ್ಷನಲ್ಲಿ RCB ತಂಡ ಸೇರಬೇಕು ಅನ್ನೋ ಒಂದು ಡಿಸ್ಕಷನ್ ನಡೀತಾ ಇದೆ ಅಂತ ಹೇಳ್ಬೋದು. ಈ ಡಿಸ್ಕಷನ್ ಎಲ್ಲರ ಪಕ್ಕಾ ಆಗಿ ರೋಹಿತ್ ಶರ್ಮಾ ಅವರು ಇದೇ ಡಿಸೆಂಬರಲ್ಲಿ RCB ತಂಡ ಸೇರಿದ್ರೆ ಮಾತ್ರ ಮುಂದಿನ ವರ್ಷ ಪಕ್ಕಾ ನಮ್ಮ ಕಪ್ಪು ಸಿಗತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಅನಿಸುತ್ತೆ ರೋಹಿತ್ ಶರ್ಮಾ ಅವರು RCB ತಂಡಕ್ಕೆ ಬರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ. ಬಾಯ್ ಸ್ನೇಹಿತರೆ.